ಏ ಅಲ್ಲಿ ನೋಡಿ, ಹಿರಿಯಕ್ಕನ ಸೊಸೆ ತಲೆ ಮೇಲೊಂದು ಕೈಯಲ್ಲೊಂದು ಬಕೆಟ್ ಹಿಡ್ಕೊಂಡ್ ಬರ್ತಿದ್ದಾಳೆ. ಏ ಹೌದಕ್ಕ, ಇದೇನು ಇವಳು ಬರ್ತಿದ್ದಾಳೆ? ನೋಡು ನೋಡು, ನಿನ್ನೆ ಮನೆವರೆಗೂ ಎಲ್ಲ ಹಿರಿಯಕ್ಕನೇ ಮಾಡ್ತಿದ್ಲು, ಸೊಸೆ ಬಂದ ತಕ್ಷಣ ಎಲ್ಲ ಬಿಟ್ಟು ಕುತ್ಕೊಂಡಿದ್ದಾಳೆ. ಹಾ ಅಕ್ಕ, ಪಾಪದ ಹುಡುಗಿ ಅವಳು, ಸುಮ್ಮನೆ ಇರ್ತಾಳೆ ಅಂತ ಹಿರಿಯಕ್ಕನೂ ಅತಿಯಾಗಿ ಮಾಡ್ತಿದ್ದಾಳೆ. ಹೋಗ್ಲಿ ಬಿಡು, ಕಂಡೋರ್ ಮನೆ ವಿಷಯ ನಮ್ಗೆ ಯಾಕೆ? ಏನೇ ಸರು, ನೀನು ಬಂದ್ಬಿಟ್ಟಿದ್ಯಾ? ನಿಮ್ಮ ಅತ್ತೆ ಎಲ್ಲಿ? ಹಾ ಆಂಟಿ, ಅತ್ತೆ ಮನೇಲಿದ್ದಾರೆ. ಅವರಿಗೆ ತುಂಬ ಕಾಲು ನೋವುತ್ತಿದೆ ಅಂತೆ, ಅದಕ್ಕೆ ನಾನೇ ಬಂದೆ. ನಿನ್ನೆ ಮನೆವರೆಗೂ ಅವಳೇ ಬರೋಳು, ಎಲ್ಲ ಕೆಲಸ ಅವಳೇ ಮಾಡೋಳು. ನೀನು ಬಂದ ತಕ್ಷಣ ಆ ನೋವು ಈ ನೋವು ಅಂತ ನೆಪ ಹೇಳ್ತಾಳೆ ಅವಳು. ಇಲ್ಲ ಆಂಟಿ, ಹಾಗೇನಿಲ್ಲ. ನಿನ್ನೆ ಅವರು ಸ್ವಲ್ಪ ತಲೆ ಸುತ್ತಿ ಬಿದ್ದಿದ್ರಲ್ವಾ, ಅದಕ್ಕೆ ಅವರು ಸ್ವಲ್ಪ ಸುಸ್ತಾಗಿದ್ದಾರೆ, ಅದಕ್ಕೆ ನಾನೇ ಬಂದೆ. ತುಂಬ ಬಿಸಿಲು ಇದೆ ಕಣಮ್ಮ, ಸ್ವಲ್ಪ ಹುಷಾರಾಗಿ ಹೋಗು ಆಯಿತಾ? ಸರಿ ಅಕ್ಕ, ಸರಿ. ರೀ ಅಲ್ಲಿ ನೋಡ್ರಿ ನಮ್ಮ ಸರುನ. ಅಯ್ಯೋ, ಏನು ನನ್ನ ಮಗಳು ಇಷ್ಟೊಂದು ಭಾರ ಹೊತ್ಕೊಂಡು ಬರ್ತಾ ಇದ್ದಾಳೆ. ಏನಮ್ಮ ಮಗಳೇ ಇದು, ಮೊದಲು ಕೆಳಗಿಳಿಸಿದ್ನ? ಅಪ್ಪ, ಅಮ್ಮ, ನೀವೇನಿಲ್ಲಿ? ಹಾ ಮಗಳೇ, ನೀನು 2 ದಿನದಲ್ಲಿ ಬೆಂಗಳೂರಿಗೆ ಹೋಗ್ಬಿಡ್ತೀಯಲ್ವಾ, ಅದಕ್ಕೆ ನೋಡೋಣ ಅಂತ ಬಂದ್ವಿ. ಏನ್ ಮಗಳೇ ನೀನು ಇಷ್ಟೊಂದು ಭಾರ ಹೊತ್ಕೊಂಡು ಹೋಗ್ತಾ ಇದೀಯ? ಯಾಕೆ ನಿಮ್ಮ ಮನೇಲಿ ನಿಮ್ಮ ಅತ್ತೆ ನಿಮ್ಮ ಮಾವ ಯಾರು ಬರ್ಲಿಲ್ವಾ ನಿನ್ ಜೊತೆ? ಅಪ್ಪ ಯಾಕೆ ಇಷ್ಟೊಂದು ಗಾಬರಿ ಆಗ್ತಿದ್ದೀರ? ಏನೂ ಆಗಲ್ಲ ಬಿಡಿ, ಅವ್ರಿಗೆ ಸ್ವಲ್ಪ ಹುಷಾರಿರ್ಲಿಲ್ಲ, ಅದಕ್ಕೆ ನಾನೇ ಬಂದೆ. ಕೊಡಮ್ಮ ಕೊಡು, ನಾನು ಹಿಡ್ಕೋತೀನಿ, ನೀನು ಹಿಡ್ಕೋಬೇಡ, ಬಾ ಮನೆಗೆ ಹೋಗೋಣ ಫಸ್ಟು. ನಾನು ಕೇಳ್ತೀನಿ ಅವ್ರಿಗೆ, ನನ್ನ ಮಗಳಿಗೆ ಇವೆಲ್ಲ ಕೆಲಸ ಮಾಡೋಕ್ಕೆ ಕರ್ಕೊಂಡು ಬಂದಿದ್ದೀರಾ ಏನೋ ಅಂತ. ಅಮ್ಮ ಪ್ಲೀಸ್, ನೀನು ಅದೆಲ್ಲ ಏನು ಕೇಳಬೇಡ, ಏನೂ ಆಗಲ್ಲ ಬಿಡು. ಅಲ್ಲ ಮಗಳೇ, ನಿನ್ನ ಮನೇಲಿ ಒಂದು ಕೆಲಸ ಮಾಡ್ದವಳಲ್ಲ, ಇದೆಲ್ಲ ನಿನಗೆ ಕಷ್ಟ ಆಗ್ತಿದೆ ಅನಿಸ್ತಿದೆ, ನಂಗೆ ತುಂಬ ಬೇಜಾರಾಗ್ತಿದೆ. ನಾವೇನಾದರೂ ನಿನ್ನ ಮದುವೆ ವಿಷಯದಲ್ಲಿ ತಪ್ಪು ನಿರ್ಧಾರ ತಗೊಂಡ್ಬಿಟ್ವಾ? ಹೌದು ಮಗಳೇ, ನಾನು ಮದುವೆ ಮಾಡಬೇಕು ಮಾಡಬೇಕು ಅನ್ನೋ ಅವಸರದಲ್ಲಿ ನಿನ್ಗೇನಾದರೂ ತೊಂದರೆ ಕೊಟ್ಬಿಟ್ಟೆ ಅನ್ನಿಸ್ತಾ ಇದೆ. ನಂಗೆ ತುಂಬ ನೋವಾಗ್ತಾ ಇದೆ ಮಗಳೇ. ಅಯ್ಯೋ ಅಮ್ಮ ಅಪ್ಪ ಸುಮ್ಮನೆ ಇರಿ, ಏನಾಯಿತು ಅಂತ ಇಷ್ಟೆಲ್ಲ ಇದು ಮಾಡ್ತಾ ಇದ್ದೀರಾ? ಬನ್ನಿ, ತುಂಬ ಬಿಸಿಲಿದೆ, ಮೊದಲು ಮನೆಗೆ ಹೋಗೋಣ. ಬಾ ಅಮ್ಮ, ನಾನು ಒಂದು ಬಕೆಟ್ ಇಟ್ಕೋತೀನಿ, ಹೋಗೋಣ. ಅತ್ತೆ ಅತ್ತೆ ಇಲ್ಲಿ ನೋಡಿ, ಅಪ್ಪ ಅಮ್ಮ ಬಂದಿದ್ದಾರೆ. ಓ ನೀವಾ, ಬನ್ನಿ ಬನ್ನಿ. ಬರೋಕ್ ಮುಂಚೆ ಒಂದು ಫೋನ್ ಮಾಡಿ ಬರೋದಲ್ವಾ? ಅಳಿಂದ್ರು ಬಂದಮೇಲೆ ಮಗಳು ಮತ್ತೆ ಬೆಂಗಳೂರಿಗೆ ಹೋಗ್ಬಿಡ್ತಾಳಲ್ವಾ, ಅದಕ್ಕೆ ನಾವೇ ಬಂದ್ವಿ, ಒಂದ್ಸಲ ಮಾತಾಡ್ಸ್ಕೊಂಡು ಹೋಗೋಣ ಅಂತ. ಅಂದರೆ ನಿಮಗೆ ಮಗಳಷ್ಟಿದ್ರೆ ಸಾಕು ಅನ್ಸುತ್ತೆ, ನನ್ನ ಮಗ ಬಂದಮೇಲೆ ಬಂದಿದ್ರೆ ಇಬ್ಬರೂ ಮಾತಾಡ್ಸ್ಕೊಬೋದಿತ್ತಾ? ಸರಿ ಬಿಡಿ. ಇಲ್ಲ ಇಲ್ಲ, ಅದು ಹಾಗಲ್ಲ, ನಾವಿವಾಗ ಇವಳನ್ನ ಕರ್ಕೊಂಡೋಗಿ 2 ದಿನ ಇಟ್ಕೊಂಡು ಮತ್ತೆ ಹಳೆಯ ಬರೋ ಟೈಮಲ್ಲಿ ಕರ್ಕೊಂಡು ಬಂದ್ಬಿಡ್ತೀವಿ. ಇಲ್ಲಿಂದ ಅವ್ರು ಬೆಂಗಳೂರಿಗೆ ಹೋಗ್ಬೋದಲ್ವಾ, ಅದಕ್ಕೆ ನಾವು ಆ ಥರ ಥಿಂಕ್ ಮಾಡಿದ್ದೀವಿ ಅಷ್ಟೇ. ಎಲ್ಲ ನೀವು ನೀವೇ ಥಿಂಕ್ ಮಾಡಿಬಿಟ್ರೆ ನಮ್ಮ ಮತ್ತೆ ನಾವ್ಯಾಕಮ್ಮ? ಸರಿ ಕರ್ಕೊಂಡೋಗಿ, ನಾನೇನು ಹೇಳಲ್ಲ ನಿಮಗೆ. ಅತ್ತೆ ಅತ್ತೆ ಅದಾಗಲ್ಲ, ಅವರು ನಿಮ್ಮನ್ನ ಕೇಳ್ತಾ ಇದ್ದಾರೆ ಏನು ಮಾಡೋದು ಅಂತ. ಅಷ್ಟೇ ಅತ್ತೆ, ಏನು ಕೇಳ್ತಾರೋ ಏನು ಹೇಳ್ತಾರೋ ನಿಮಗೆ ತಿಳಿಬೇಕು. ಹಾಗಲ್ಲ ನೋಡಿ, ನಿಮ್ಗಾದ್ರೆ ಕಳಿಸ್ಕೊಡಿ, ಅಂದರೆ ಮತ್ತೆ ಬೆಂಗಳೂರಿಗೆ ಹೋದರೆ ಅವರು ಬರೋದು ಯಾವಾಗೋ ಏನು, ಅದಕ್ಕೆ. ಬಂದಾಗಿಂದ ನೋಡ್ತಿದ್ದೀನಿ, ಬರೀ ಬೆಂಗಳೂರು ಬೆಂಗಳೂರು ಅಂತಿದ್ದೀರ. ಅವಳೇನು ಇಲ್ಲಿ ಇರಬೇಕಾ ಬೇಡವಾ? ಅವಳಿಗಿಂತ ಮುಂಚೆ ನೀವೇ ಹೇಳ್ತಿದ್ದೀರ. ಅಂದರೆ ನಿಮಗೆ ಅವಳನ್ನ ಅಲ್ಲಿ ಕಳಿಸ್ಬಿಡ್ಬೇಕು ಅಂತ ಏನಾದರೂ ಇದೆಯಾ? ಹಾಗಲ್ಲ, ಅಳಿಯ ಇರೋದು ಬೆಂಗಳೂರಲ್ಲೇ ಅಲ್ವಾ, ಅದಕ್ಕೆ ಹೋಗ್ತಾಳೆ ಅಂತ ಹೇಳಿದ್ವಿ ಅಷ್ಟೇ. ಅಲ್ಲ ರೀ, ಅಳಿಯ ಒಬ್ಬನೇ ಇದ್ರೆ ಆಗೋಯ್ತಾ? ಅವ್ನ ಎತ್ತಿರೋ ನಾವೆಲ್ಲ ಹೋಗ್ಬೇಕು ಮತ್ತೆ? ಮಗ ಹಳೆ ಮಗ ಸೊಸಿನ ಅಲ್ಲಿ ಕಳಿಸ್ ಕುತ್ಕೊಂಡ್ರೆ ಇಲ್ಲಿ ಮಾಡೋರು ಯಾರು? ನಿನ್ನೆ ತಲೆ ತಿರುಗಿ ಬಿದ್ದಿದ್ದೆ, ಯಾರು ನೋಡ್ಕೋತಾರೆ? ಇವಳು ಇರೋದಕ್ಕೆ ಅಲ್ವಾ ನಮ್ಮನ್ನು ನೋಡ್ಕೊಂಡಿದ್ದು? ಹಾಂ, ನನ್ನ ಮಗಳು ಇನ್ನೂ ಚಿಕ್ಕವಳು, ನನ್ನ ಗಂಡನಿಗೂ ವಯಸ್ಸಾಗಿದೆ. ಮಗ ಸೊಸೆ ಅಲ್ಲಿ ಕುತ್ಕೊಂಡ್ಬಿಟ್ರೆ ನನ್ನ ಯಾರು ನೋಡೋರು? ಅಲ್ಲ, ಹಾಗಂತ ಗಂಡ ಹೆಂಡತಿನ ದೂರ ಇಡೋಕ್ಕಾಗುತ್ತಾ? ಅವ್ರಿಗೂ ಒಂದು ಸಂಸಾರ ಅಂತ ಇರಲ್ವಾ? ಅಮ್ಮ ಪ್ಲೀಸ್ ಸುಮ್ಮನಿರಮ್ಮ, ಅತ್ತೆ ಹೇಳ್ತಿರೋದು ಬೇರೆನೆ. ಏನು ಅವ್ರು ಕಳ್ಸಲ್ಲ ಅಂತ ಹೇಳ್ತಿಲ್ಲ, ಆದರೆ ಹುಷಾರಿರ್ಲಿಲ್ವಲ್ಲ ಅದೇ ಹೇಳ್ತಿದ್ದಾರೆ ಅಷ್ಟೇ. ನೋಡೋಣ ನೋಡೋಣ, ನಿಮಗೂ ಮುಂದೆ ಮಗ ಇದಾನಲ್ವಾ, ನೀವು ಸೊಸೆನ ಇಟ್ಕೊಂತೀರೋ ಅವ್ರ ಜೊತೆನೆ ಕಳಿಸ್ಬಿಡ್ತೀರೋ ಅಂತ. ಅದು ಹಾಗಲ್ಲ, ಸ್ವಲ್ಪ ನೋಡಿ ಮಾತಾಡಿ. ನಾವೇನು ಹೇಳ್ತಾ ಇದ್ದೀವಿ ಅಂದರೆ ಮಗಳು ಅಳಿಯ ಒಂದೇ ಕಡೆ ಇರಲಿ ಅಂತ ಹೇಳಿದ್ವಿ ಅಷ್ಟೇ. ಹಾಂ, ಒಂದೇ ಕಡೆನೇ ಇರ್ತೀವಿ, ಅದೇ ಹೇಳ್ತಿದ್ದೀನಿ ಅವನಿಗೂ. ಈ ಬೆಂಗಳೂರು, ಚೆನ್ನೈ, ಹೈದ್ರಾಬಾದ್ ಅಂತ ತಿರುಗಬೇಡ, ಸುಮ್ಮನೆ ಬಂದು ಇಲ್ಲೇ ಇದ್ಬಿಡು ಅಂತ. ಹೊಲ ಮನೆ ನಮಗೇನು ಕಡಿಮೆನ ಆಸ್ತಿಗೆ, ಸುಮ್ಮನೆ ಅಲ್ಲಿ ಹೋಗ್ತಾನಂತೆ. ಅವನ ಜೊತೆ ಈಕಿನ್ನೂ ಕರ್ಕೊಂಡು ಹೋಗ್ತಾನಂತೆ. ಏನಾದರೂ ಬುದ್ಧಿ ಇದೆಯಾ ಇಲ್ವಾ? ವಯಸ್ಸಾಗಿರೋ ತಂದೆ ತಾಯಿನ ಹೇಗೆ ನೋಡ್ಕೋಬೇಕಂತ ಅವನಿಗೂ ಬುದ್ಧಿ ಇಲ್ಲ. ಹೋಗ್ಲಿ ಬಿಡಿ. ನಡಿ, ಊಟಕ್ಕೆ ರೆಡಿ ಮಾಡಿ ನಡಿ, ಊಟಕ್ಕೆ ಕೊಡೋಣ ನಿಮ್ಮ ಅಮ್ಮ ಅಪ್ಪಂಗೆ. ಇಲ್ಲ ಇಲ್ಲ, ನಾವು ಹೊರಡ್ತೀವಿ, ಸ್ವಲ್ಪ ಕೆಲಸ ಇದೆ ನಮಗೆ. ಹಾಗೆ ಮುಗಿಸ್ಕೊಂಡು ಹೋಗೋಕ್ಕೆ ರಾತ್ರಿ ಲೇಟ್ ಆಗಿಬಿಡುತ್ತೆ, ನಮಗೇನು ಊಟ ಬೇಡ. ಸರಿ ಸರಿ, ಇನ್ನೊಂದ್ಸಲ ಬಂದಾಗ ಊಟ ಮಾಡ್ಕೊಂಡೆ ಹೋಗ್ಬೇಕು ನೋಡಿ, ಸರಿನಾ? ಸರಿ, ನಾವಿನ್ನು ಬರ್ತೀವಿ. ಅತ್ತೆ ಇಲ್ಲೇ ಆಟೋ ಸ್ಟ್ಯಾಂಡ್ವರೆಗೂ ಅವ್ರನ್ನ ಹೋಗಿ ಬಿಟ್ಟು ಬರ್ತೀನಿ ನಾನು. ಏನಮ್ಮ ನೀನು, ಅಷ್ಟು ತಿಳಿಯಲ್ವಾ ನಿನಗೆ? ವಾಪಸ್ ಬರ್ಬೇಕಾದ್ರೆ ಒಬ್ಬಳೇ ಆಗಲ್ವಾ ನೀನು? ಏನು ಬೇಡ, ನಡಿ ಒಳಗಡೆ. ಅಮ್ಮ ಅಪ್ಪ ಬೇಜಾರು ಮಾಡ್ಕೋಬೇಡಿ ಅತ್ತೆ ಮಾತಾಡಿದ್ದಕ್ಕೆ. ನಾನು ಹೇಗಿದ್ರು ಬೆಂಗಳೂರಿಗೆ ಹೋಗ್ತೀನಲ್ವಾ, ನೀವು ಅಲ್ಲೇ ಬನ್ನಿ, ಅಲ್ಲೇ ಮೀಟ್ ಆಗೋಣ ಅಂತ, ಸರಿನಾ? ಸರಿ ಮಗಳೇ, ಸರಿ ಸರಿ, ನೀನೇನು ಅಳಕ್ಕೆ ಹೋಗ್ಬೇಡ, ನೋವು ಮಾಡ್ಕೋಬೇಡ, ನಮಗೇನು ಬೇಜಾರಾಗಿಲ್ಲ, ನಾವು ಹೋಗಿ ಬರ್ತೀವಿ ಆಯ್ತಾ? ಅಳಿಯ ಬಂದ್ಮೇಲೆ ಹೇಳು ನಾವು ಬಂದಿದ್ವಿ ಅಂತ. ಹಾಂ, ಯಾವುದಕ್ಕೂ ನೋವು ಮಾಡ್ಕೋಬಾರ್ದು, ಈಗೆಲ್ಲ ಅಳ್ತಾರ ಚೆಕ್ ಮಕ್ಕಳ ಗತೆ, ಅಳ್ಬಾರ್ದಮ್ಮ. ಅಮ್ಮ ಸಾರಿ ಅಮ್ಮ, ನನ್ನಿಂದ ನಿಮಗೆಲ್ಲ ನೋವು ಆಗ್ತಾ ಇದೆ, ಸಾರಿ ಅಮ್ಮ. ಅಳ್ಬಾರ್ದು ಮಗಳೇ. ಸರಿ ಆಯಿತು, ನಾವು ಬೆಂಗಳೂರಿಗೆ ಬಂದಾಗೆ ಬರ್ತೀವಿ ಆಯಿತಾ? ನೀನೇನು ಬೇಜಾರು ಮಾಡ್ಕೋಬೇಡ, ನಾವು ಹೋಗಿ ಬರ್ತೀವಿ ಆಯಿತಾ? ಹುಷಾರಾಗಿರು, ಯಾವಾಗ ಯಾವಾಗ ನೆಟ್ವರ್ಕ್ ಇರುತ್ತೆ ಅವಾಗೆಲ್ಲ ಫೋನ್ ಮಾಡ್ತಾ ಇರು, ಸರಿನಮ್ಮ? ಸರಿ ಅಪ್ಪ, ಆಯಿತು, ಬಾಯ್ ಬಾಯ್. ಹಲೋ ರೀ, ಏನು ಮಾಡ್ತಾ ಇದ್ದೀರಿ? ಹಾಂ ಹಲೋ ಹಲೋ, ಇಲ್ಲಿ ಆಫೀಸಲ್ಲಿ ಇದ್ದೀನಿ, ಸ್ವಲ್ಪ ಬ್ಯುಸಿ ಇದ್ದೀನಿ. ಏನಾಯಿತು?
ಹಾಂ ರೀ, ಅದು ಸ್ವಲ್ಪ ಮಾತಾಡೋದಿತ್ತು, ಸ್ವಲ್ಪ ಮಾತಾಡ್ತೀರಾ?
ನಮ್ಮ ಬಾಸ್ ಇಲ್ಲೇ ಇದ್ದಾರೆ ಕಣೆ, ಬರ್ತಾ ಇದ್ದಾರೆ. ಬೇಜಾರು ಮಾಡ್ಕೋಬೇಡ, ಆಮೇಲೆ ಕಾಲ್ ಮಾಡ್ತೀನಿ, ಸರಿನಾ?
ಹಾಂ ಆಯಿತು ರೀ, ಆಯಿತು, ಸರಿ. ಲೋ ಮಗನೇ, ಎಲ್ಲ ಇದೆಯಾ? ಹಾಂ, ನಿಮ್ಮ ಅತ್ತೆ ಮಾವ ಬಂದಿದ್ರು,
ನನ್ನ ಜೊತೆ ಮಾತಾಡು ಅಂದರೆ ಬ್ಯುಸಿ ಇದ್ದೀನಿ ಅಂದರು. ಅತ್ತೆ ಜೊತೆ ಆದರೆ ಮಾತಾಡ್ತಿದ್ದಾರೆ. ಛೇ, ಇವ್ರಿಗೂ ನನ್ನ ಮೇಲೆ ಪ್ರೀತಿ ಇಲ್ಲ ಅನಿಸುತ್ತೆ. ಅಮ್ಮ, ಇವಾಗ ನಾನು ತುಂಬ ಬ್ಯುಸಿಯಾಗಿದ್ದೀನಿ, ಸರ್ ಇಲ್ಲೇ ಇದ್ದಾರೆ, ಆಮೇಲೆ ಫೋನ್ ಮಾಡ್ತೀನಿ. ಅಷ್ಟೇ ಅಲ್ಲ, ನಾಳೆ ನಾನು ಊರಿಗೆ ಬರ್ತಿದ್ದೀನಿ, ಅವಾಗ ಮಾತಾಡೋಣಂತ, ಓಕೆನಾ?
ಹಾಂ ಸರಿ ಮಗನೇ, ಬಾ ಬಾ ಬಾ. ಏ ಸರು, ಬಾರೆ ಇಲ್ಲಿ. ಹಾಂ ಅತ್ತೆ ಹೇಳಿ. ನಾಳೆನೇ ಬರ್ತಿದ್ದಾನಂತೆ ಕಣೆ ಸಂತು ಊರಿಂದ. ಅವನಿಗೋಸ್ಕರ ಇಷ್ಟ ಅಂತ ಚಕ್ಲಿ, ರವೆ ಉಂಡೆ, ನಿಪ್ಪಟ್ಟು ಎಲ್ಲ ಮಾಡೋಣ ಬಾ. ಹಾಂ ಹೌದಾ ಅತ್ತೆ, ನಂಗೆ ತುಂಬ ಖುಷಿ ಆಗ್ತಾ ಇದೆ. ಸರಿ ಅತ್ತೆ ಬನ್ನಿ, ಎಲ್ಲ ಮಾಡಿಬಿಡೋಣ ಅವ್ರಿಗೋಸ್ಕರ. ನಾನು ಅಂಗಡಿಗೆ ಹೋಗ್ಬಿಟ್ಟು ಕೆಲವೊಂದು ಸಾಮಾನು ತೊಗೊಂಡು ಬರ್ತೀನಿ, ಅಷ್ಟರಲ್ಲೇ ಕಸ ಗುಡಿಸಿ ಕ್ಲೀನ್ ಮಾಡಿರು, ಬಂದ ತಕ್ಷಣ ಎಲ್ಲ ರೆಡಿ ಮಾಡಿಬಿಡೋಣ. ಸರಿ ಅತ್ತೆ, ಸರಿ, ಹಾಗೆ ಮಾಡೋಣ.
ಏನಮ್ಮ ಇಷ್ಟೊಂದು ಖುಷಿಯಾಗಿದೆಯಾ? ಏನಾಯಿತು?
ಇಲ್ಲ ಮಾವ, ಅವ್ರ ಊರಿಂದ ಬರ್ತಿದಾರಂತೆ, ಅದಕ್ಕೆ ಖುಷಿಯಾಗಿದ್ದೀನಿ.
ಹಾಂ ಅಮ್ಮ, ಸರಿ ಸರಿ. ಇವಾಗ ಬರಬೇಕಾದ್ರೆ ರೋಡಲ್ಲಿ ನಿಮ್ಮ ಅಪ್ಪ ಅಮ್ಮ ಸಿಕ್ಕಿದ್ರು ಕಣಮ್ಮ.
ಹಾ ಮಾವ, ಮನೆಗೆ ಬಂದಿದ್ರು. ಏನಂದ್ರು?
ನಿಮ್ಮ ಅತ್ತೆ ಏನಾದರೂ ಅಂದಿರ್ಬೋದು ಅವ್ರಿಗೆ, ತುಂಬ ಬೇಜಾರಾಗಿ ಹೋಗ್ತಿದ್ರು. ಹೇಳಿದ್ದೀನಿ ಅದೆಲ್ಲ ಮನ್ಸಿಗೆ ಹಾಕೋಬೇಡಿ ಅಂತ. ಸರಿ ಅಮ್ಮ, ನೀನು ಏನು ಮನಸ್ಸಲ್ಲಿ ಇಟ್ಕೋಬೇಡ, ಏನು ಮಾಡೋಕ್ಕಾಗಲ್ಲ. ನಿಮ್ಮ ಅತ್ತೆ ಸ್ವಲ್ಪ ಜೋರು ಅಷ್ಟೇ, ಅದನ್ನೆಲ್ಲ ಮನಸ್ಸಲ್ಲಿ ಇಟ್ಕೋಬೇಡಿ, ಸರಿನಾ?
ಇಲ್ಲ ಇಲ್ಲ ಮಾವ, ಬೇಜಾರೇನೂ ಇಲ್ಲ. ಸರಿ ಆಯಿತು. ಏನ್ರಿ ಇದು, ಇವ್ರ ಅತ್ತೆ ಈ ಥರ ಮಾತಾಡ್ತಿದ್ದಾರೆ, ನಂಗೇನೋ ತುಂಬ ಭಯ ಆಗ್ತಾ ಇದೆ. ನೀನೇನು ತಲೆ ಕೆಡಿಸ್ಕೋಬೇಡ ಕಣೆ, ಹೇಗಿದ್ರು ಇನ್ನೆರಡು ದಿನದಲ್ಲಿ ಅಳಿಯ ಬರ್ತಾರಲ್ಲ, ಹೋಗ್ತಾಳೆ ಬಿಡು. ಅವ್ರ ಅತ್ತೆ ಮಾತಾಡ್ತಾ ಇರೋದು ನೋಡ್ತಿದ್ರೆ ಅವ್ರು ಬೆಂಗಳೂರಿಗೆ ಕಳಿಸ್ತಾರೋ ಇಲ್ವೋ ತಿಳಿತಾ ಇಲ್ಲ. ಈ ಹುಡುಗಿ ನೋಡಿದ್ರೆ ತುಂಬ ಡಲ್ ಆಗಿದ್ದಾಳೆ, ನಂಗೆ ಯಾಕೋ ಸಮಾಧಾನನೇ ಆಗ್ತಾ ಇಲ್ಲ ರೀ. ಬೇಜಾರು ಮಾಡ್ಕೋಬೇಡ ಕಣೆ. ಸರಿ ನೋಡೋಣ, ಇನ್ನೆರಡು ದಿನದಲ್ಲಿ ಅಳಿಯ ಬಂದಮೇಲೆ ಏನಾಗುತ್ತೆ, ಅವ್ರು ಕರ್ಕೊಂಡು ಹೋದ್ರೋ ಇಲ್ವೋ ನೋಡಿಕೊಂಡು ಮತ್ತೊಮ್ಮೆ ನಾವೇ ಮಾತಾಡ್ಬಿಡೋಣ. ಒಂದ್ಸಲ ಅಳಿಯಾಗ ಫೋನ್ ಮಾಡಿ ಮಾತಾಡ್ಬಿಡ್ರಿ, ಏನು ಎತ್ತ ಅಂತ ಗೊತ್ತಾಗುತ್ತೆ. ಸುಮ್ಮನೆ ಹುಡುಗಿ ಹೆದರ್ತಿದ್ದಾಳೆ. ಹಾಂ, ಊರಿಗೆ ಹೋದ್ಮೇಲೆ ಒಂದ್ಸಲ ಫೋನ್ ಮಾಡಿ ಮಾತಾಡಿದ್ರಾಯ್ತು ಬಾ. ಹಾಂ ನಡೀರಿ ನಡೀರಿ, ಹೋಗೋಣ. Hi handsome.
ಹಾಂ ಹೇಳಿ ಹೇಳಿ.
ಏನು ಹ್ಯಾಂಡ್ಸಮ್ ಅಂತ ತಿರುಗಿ ನೋಡ್ತಾ ಇದ್ದೀರಾ? ಫುಲ್ ಜೋರಾ?
ಅಯ್ಯೋ ಹಾಗೇನಿಲ್ಲ, ನೀವು ಕರೆದ್ರಲ್ವಾ ಅದಕ್ಕೆ ನೋಡಿದೆ ಅಷ್ಟೇ. ಹೇಳಿ.
ಯಾಕೆ ಇಷ್ಟೊಂದು ಅರ್ಜೆಂಟ್ ಮಾಡ್ತಾ ಇದ್ದೀರಾ? ನೀವು ನಾಳೆ ಊರಿಗೆ ಹೋಗ್ಬಿಡ್ತೀರಲ್ವಾ, ಅದಕ್ಕೆ. ಮತ್ತೆಲ್ಲಾದ್ರೂ ಹೊರಗಡೆ ಹೋಗೋಣ, ಬರ್ತೀರಾ?
ನಾನು ನಾಳೆ ಊರಿಗೆ ಹೋಗ್ಬೇಕಲ್ವಾ, ಅದಕ್ಕೆ ಶಾಪಿಂಗ್ ಮಾಡೋದಿದೆ. ಇಲ್ಲ, ನಾನು ಬರೋಕ್ಕಾಗಲ್ಲ ಬಿಡಿ.
ಇವಾಗ ನೀವು ಊರಿಗೆ ಹೋದ್ರೆ ಮತ್ತೆ ಬೆಂಗಳೂರು ಬ್ರಾಂಚಿಗೆ ಹೋಗ್ಬಿಡ್ತೀರಾ, ಇಲ್ಲಿ ಬರಲ್ಲ ಅಲ್ವಾ? ಇವತ್ತೇ ಲಾಸ್ಟ್ ಅಲ್ವಾ? ಸರಿ, ನಾನು ನಿಮ್ಮ ಜೊತೆ ಶಾಪಿಂಗ್ಗೆ ಬರ್ತೀನಿ, ಬನ್ನಿ ಹೋಗೋಣ.
ಏ ಬೇಡ ಬೇಡ ಬೇಡ, ನಾನು ಒಬ್ಬನೇ ಹೋಗ್ತೀನಿ, ಅದೆಲ್ಲ ಏನೂ ಬೇಡ.
ಯಾಕೆ ಯಾಕೆ ಬೇಡ?
ನಾನೇನು ಬೇರೆ ಅರ್ಥದಲ್ಲಿ ಹೇಳಿಲ್ಲ, ಫ್ರೆಂಡಾಗಿರೋಕ್ಕೋಸ್ಕರ ಕೇಳಿದೆ ಅಷ್ಟೇ. ಏ, ನಾನೇನು ಅನ್ಕೊಂಡಿಲ್ಲಪ್ಪ, ನೀವೇನು ಬೇಜಾರು ಮಾಡ್ಕೋಬೇಡಿ. ಸರಿ ಸರಿ, ಸಾಯಂಕಾಲ ಹೋಗೋಣ. ಹಾಂ, ಶಾರ್ಪ್ 6 ಓ ಕ್ಲಾಕ್ಗೆ ನೀವು ಬಂದುಬಿಡಿ.
ಏನು ನೀವು ಬಂದ್ಬಿಡಿ ಅಂತಿದ್ದೀರಾ? ನೀವೇ ಬಂದು ನಾನು ಪಿಕಪ್ ಮಾಡಬೇಕು, ಸರಿನಾ? 7 ಗಂಟೆ ಅಂದರೆ ರೆಡಿಯಾಗಿರ್ತೀನಿ, ಬಂದು ನನ್ನ ಕರ್ಕೊಂಡೋಗಿ, ಓಕೆನಾ?
ಹಾಂ, ಓಕೆ ಓಕೆ, ಸರಿ, ಬಾಯ್.
ಬಾಯ್ ಹ್ಯಾಂಡ್ಸಮ್.
ಹುಚ್ಚು ಹುಡುಗಿ. ಹಲೋ ಹಲೋ ಹಲೋ, ಏನು ಅನ್ಕೋತಿದ್ದೀರಾ? ನನ್ನ ಗಂಡ ಕೆಟ್ಟೋನಂತಂದ್ವಾ? ಏನೂ ಇಲ್ಲ, ನನ್ನ ಗಂಡ ಶ್ರೀರಾಮಚಂದ್ರ. ಬೇಕಿದ್ರೆ ಮುಂದೆ ನೋಡಿ, ನಿಮಗೆ ಗೊತ್ತಾಗುತ್ತೆ. ಅದು ಸರಿ, ಇವತ್ತು ಅಮ್ಮ ಅಪ್ಪ ಬಂದಿದ್ರು, ನನ್ನ ಗಂಡ ಬರ್ತಿದ್ದಾನೆ ಅಂತ ಎಲ್ಲ ಮಾಡ್ತಾಯಿದ್ವಿ. ಚಕ್ಲೆ, ರವೆ ಉಂಡೆ, ನಿಪ್ಪಟ್ಟು. ಮತ್ತು ಮುಂದೆ ಅವ್ರು ಬಂದು ನಾನು ಅವರು ಬೆಂಗಳೂರಿಗೆ ಹೋಗ್ತೀವಿ, ಇಷ್ಟೇ ಅಲ್ವಾ? ಇದೇ ಇರುತ್ತಾ ದೇವ್ರೇನಾದರೂ ಟ್ವಿಸ್ಟ್ ಇಡ್ತಾನ? ಕಾದ್ ನೋಡೋಣ. ಓಕೆ, ನಿಮಗೆ ನನ್ನ ಜೀವನ ಏನಾದರೂ ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿ. ಹಾಗೆ ನಿಮಗೆ ತುಂಬ ತುಂಬ ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Okay, bye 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 friends.